ಸ್ನೇಹಿತರೆ, ಶತಮಾನ ಶತಮಾನಗಳಿಂದ ಹಳ್ಳಿಗಾಡಿನಲ್ಲಿ ಬೇಸಾಯ ಮಾಡಿಕೊಂಡು ಬರುತ್ತಿದ್ದ ಭೂಮಿಗಳನ್ನು ಇತ್ತೀಚೆಗಿನ ಕೆಲವು ವರ್ಷಗಳಲ್ಲಿ ಬೇಸಾಯ ಮಾಡುವವರಿಲ್ಲದೆ ಅಥವಾ ಬೇಸಾಯದಲ್ಲಿ ಜನರು ನಿರಾಸಕ್ತಿ ತೋರಿ ಹಡಿಲು ಬಿಡುತ್ತಿರುವ, ಅಂದರೆ ಬೇಸಾಯ ಮಾಡದೆ ಖಾಲಿ ಬಿಡುತ್ತಿರುವ ಈ ಕಾಲದಲ್ಲಿ ಗದ್ದೆಯೇ ಅಲ್ಲದ ಬರೀ ಬಿಳಿ ಮರಳಿನ ಹೊಯಿಗೆ ಇದ್ದಿದ್ದ ಅಥವಾ ಇರುವ ಒಂದು ಕಾಲದಲ್ಲಿ 35ರಿಂದ 40 ಅಡಿ ಎತ್ತರದ ಹೊಯಿಗೆಯ ದಿಬ್ಬಗಳಿದ್ದಿದ್ದ ಜಾಗದಲ್ಲಿ ಹೊಸದಾಗಿ ಬೇಸಾಯ ಮಾಡಲು ಪ್ರಾರಂಭಿಸುವುದೆಂದರೆ ಅದೊಂದು ಸಾಹಸವೇ ಸರಿ. ಅಂಥ ಸಾಹಸಕ್ಕೆ ಕೈ ಹಾಕಿದ್ದಾರೆ ನಮ್ಮ ಉಡುಪಿ ಜಿಲ್ಲೆ ಕೋಡಿ ಕನ್ಯಾಣದ ಪ್ರಗತಿಪರ ರೈತ ಶ್ರೀ ನಾರಾಯಣ ನಾವಡ.
ಇದು 35 ಫೀಟ್ ಎತ್ತರದ ಗುಡ್ಡ ಇದು, ಮರಳಿನ ಗುಡ್ಡ ಇದು. ನಾವು ಬೇರೆ ಬೇರೆ ಕಾರಣದಿಂದ ಈ ಮರಳಿನ ಗುಡ್ಡನೆಲ್ಲ ತೆಗೆದುಬಿಟ್ಟು ನಾವು ಈ ಥರ ಗದ್ದೆ ಮಾಡಿದ್ದೀವಿ. ಬಟ್ ಆ್ಯಕ್ಚುಲಿ ಇದು ಗದ್ದೆ ಮಾಡಲಿಕ್ಕೆ ಯೋಗ್ಯವಾದಂಥ ಮರಳೆ ಅಲ್ಲ ಇದು. ಆದರೂ ಕೂಡ ನೋಡುವ ಅಂತೇಳಿ ಹೇಳಿ ನಾನು ಈ ಸಲ ಒಂದು ಭತ್ತದ ಕೃಷಿ ಮಾಡಿದೆ, ಏನೋ Success ಆಗಿದ್ದೀನಿ, ಭಾರಿ ಸಂತೋಷ ಆಗ್ತಾ ಇದೆ, ಒಳ್ಳೆ ಬೆಳೆ ಬಂದಿದೆ.
ನೀರಿನ ಕೊರತೆ ಹೇಗೆ ಇಲ್ಲಿ ಜಾಗದ ಅಲ್ಲ, ಅಂದರೆ ಬಿಳಿ ಮರಳು, ಹಾಗಾಗಿ ನೀರೂ ಇಲ್ಲ, ಫಲವತ್ತತೆಯೂ ಇಲ್ಲ.
ನೀರಿನ ವರ್ಷ ಭಾರಿ ಪ್ರಾಬ್ಲಮ್ ಇದೆ ಸರ್, ಇಲ್ಲಿ ನೀರು ನಿಲ್ಲುವುದಿಲ್ಲ ಇಲ್ಲಿ ಆ್ಯಕ್ಚುಲಿ. ಬಿಳಿ ಮರಳು, ಹೌದು, ನೀರು ಇಲ್ಲ.
ಅಂಥ ಭೂಮಿಯಲ್ಲೂ ಭತ್ತದ ಕೃಷಿ ಮಾಡಿ ಈ ವರ್ಷ ಕೃಷಿ ಅಂದರೆ ಪೈರು ಹೇಗೆ ಬಂದಿದೆ ನೋಡಿ. ಅಂದರೆ ಉತ್ತಮ ಪೈರು ಬಂದಿದೆ. ಬಿಳಿ ಹೊಯಿಗೆ ಗುಡ್ಡೆಯಲ್ಲಿ ಇಷ್ಟೊಂದು ಉತ್ತಮವಾದ ಪೈರೆ. ಈಗ ಇಂಥ ಒಳ್ಳೆಯ ಫಸಲು ಬರಲಿಕ್ಕೆ ಹೇಗೆ ಸಾಧ್ಯ ಆಯ್ತು ಈ ಹೊಯಿಗೆ ಭೂಮಿಯಲ್ಲಿ?
ನಾನು ಮರಳಿನ ಗುಡ್ಡ ಇದಾದ ಮೇಲೆ ನಂತರ ಫರ್ಟಿಲಿಟಿಗೋಸ್ಕರ ನಾನು ಕೆರೆ ಕೆಸರು ಮತ್ತು ನಂದು ಗೊಬ್ಬರ ಸಾಕಷ್ಟು ಇದ್ದದ್ದು ಗೊಬ್ಬರ ಮತ್ತು ನಮ್ಮದು ಗೊಬ್ಬರ ಗುಂಡಿದ್ದು ನೀರೆಲ್ಲ ಹಾಕಿದ್ದೆ. ಆಮೇಲೆ ನೆಕ್ಸ್ಟ್ ನಾನು ಒಂದು ಸಿದ್ಧಿ ಕೃಷಿ ಅಂತ ಹೇಳಿ ಒಂದು ಮೊದಲೇ ಹೇಳಿದ್ದೆ ಈ ಬಗ್ಗೆ ನಾನು ಒಂದು ಸಲ ನಿಮ್ಮ ಹತ್ರ, ಅದನ್ನು ಕೂಡ ಸ್ಪ್ರೇ ಮಾಡಿದ್ದೆ. ಕಡೆ ಎಲೆ ಹಸಿರೆಲೆ ಗೊಬ್ಬರನ ಸಾಕಷ್ಟು ಹಾಕಿದ್ದೆ ನಾನು ಇದರಲ್ಲಿ. ಬೇಕಷ್ಟು ಗೊಬ್ಬರ ನಾನು ಇದು ಮಾಡಿದ್ದೆ, ಅಪ್ಲೈ ಮಾಡಿದ್ದೆ. ಎಲ್ಲದೂ ಹ್ಯೂಮನ್ ಲೇಬರ್, ಬಟ್ ನಾನು ಒಬ್ಬರೇ ಮಾಡಿದ್ದಕ್ಕೆ ಲೇಬರೆಲ್ಲ ಹಾಕೊಂಡಿಲ್ಲ, ಹಾಗಾಗಿ ನಂಗೆ ಹೆಚ್ಚು ಖರ್ಚಾಗಲಿಲ್ಲ.
ಗೊಬ್ಬರದ ನೀರು ಹಾಕಿದ್ರಾ?
ಗೊಬ್ಬರದ ಗುಂಡಿಯಲ್ಲಿ ನಮ್ಮದು ಮಳೆಗಾಲ ಈ ವರ್ಷ ಜಾಸ್ತಿ ಆದ್ರಿಂದ ಸಿಕ್ಕಾಪಟ್ಟೆ ಗೊಬ್ಬರದ ನೀರು ಇತ್ತು, ಅದನ್ನ ಕಂಟಿನ್ಯೂಸ್ ಇದು ಮಾಡ್ತಾ ಇದ್ದೆ ನಾನು, ಹಾಕ್ತಾನೆ ಇದ್ದೆ. ಸೊ ಹಾಗಾಗಿ ಮಣ್ಣಲ್ಲಿ ಒಳ್ಳೆ ಫರ್ಟಿಲಿಟಿ ಬಂದಿದೆ. ಹಾಂ ಹೌದು.
ಅಂದರೆ ಬಿಳಿ ಹೊಯ್ಗೆಯಲ್ಲಿಯೂ ಇಷ್ಟೇ ಒಂದು ವಸ್ತುಗಳನ್ನು ಹಾಕಿದ ಕೂಡಲೇ ಅಷ್ಟೊಂದು ಫಲವತ್ತತೆ ಬಂತ, ಇಷ್ಟು ಒಳ್ಳೆ ಬೇಸಾಯ ಆಗುವಷ್ಟು.
ಹಾಂ, ಅಂದರೆ ಇಲ್ಲ, ಅಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ನಾನು ನೆಟ್ಟಿ ಮಾಡಿದಿದ್ರೆ ಬಹುಶಃ ಫೇಲ್ ಆಗ್ತಿದ್ನೇನೋ.
ಮತ್ತೇನು ಮಾಡಿದ್ ನೀವು?
ನಾನು ಅಂದರೆ ಡೈರೆಕ್ಟ್ ಬೀಜ ನೆಟ್ಟಿ ಮಾಡಲಿಲ್ಲ, ನಾನು ಡೈರೆಕ್ಟ್ ಬೀಜ ಹಾಕಿದ್ರಿಂದಾಗಿ ಈ ಮಡಗಾಸ್ಕರ್ ಪದ್ಧತಿ ಅಂತ, ಮಡಗಾಸ್ಕರ್ ಪದ್ಧತಿ ಅಂತ ಹೇಳ್ತಾರಲ್ಲ, ಡೈರೆಕ್ಟ್ ಬೀಜ ಹಾಕಿದ್ರಿಂದ ಅದು ಬಹುಶಃ ಮಣ್ಣಲ್ಲಿ ನಾಟಿ ಮಾಡಲಿಲ್ಲ.
ನೀವು ನೆಟ್ಟಿ ಮಾಡಲಿಲ್ವಾ? ಅಂದರೆ ಏನದು ಒಂದೇ ವಾಕ್ಯದಲ್ಲಿ ಹೇಳಿ. ಹಾಂ ಹಾಂ ಓ, ಇಲ್ಲಿಗ ನಾಟಿ ಮಾಡಲಿಲ್ಲ. ಹಾಂ,
ಡೈರೆಕ್ಟ್ ಬೀಜ ಹಾಕಿದ್ರಿಂದ ನಂಗೆ ಅದು ಈಗ ಒಳ್ಳೆ ಬೆಳೆ, ಇನ್ನೂ ಅದಕ್ಕೊಂದು ಪ್ಲಸ್ ಅಡ್ವಾಂಟೇಜ್ ಅಂತೇಳಿ ನಾ ಯೋಚನೆ ಮಾಡ್ತಾ ಇದ್ದೆ.
ಅಂದರೆ ಕಡಿಮೆ ಫಲವತ್ತತೆಯು ಸಾಕಾಗತ್ತೆ.
ಸಾಕಾಗತ್ತೆ ಅಂತ.
ಹಾಗೆ ನಾನು ಕೇಳಿದ್ದೇನೆ, ಮಡಗಾಸ್ಕರ್ ಪದ್ಧತಿಯಲ್ಲಿ ಕಡಿಮೆ ನೀರು ಸಾಕಂತ.
ನೀರು ಕಡಿಮೆ ಸಾಕಾಗತ್ತೆ.
ಈಗ ಬಹುಶಃ ನೀರಿನ ಕೊರತೆ ಹೊಯ್ಗೆಯಲ್ಲಿ ಕಡಿಮೆ, ಆದ್ರಿಂದ ಈಗ ಈ ವರ್ಷ ಮಳೆ ಒಳ್ಳೇದು ಬಂದಿದೆ.
ಹೌದು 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 ಹೌದು, ಕಡಿಮೆ ನೀರು ಬಂದಿದೆ. ಹೌದು,
ಅಕಸ್ಮಾತ್ ಮಳೆ ಬರ್ದಿದ್ರು ಸಾಕಾಗ್ತಿತ್ತಾ ಅಂತ.
ಸಾಕಾಗ್ತಿತ್ತು. ಯಾಕಂತಂದ್ರೆ ಇದು ನೀರು ಹಿಡಿದಿಟ್ಕೊಳ್ಳದೆ ಇರೋದು ಆದ್ರೂ ಕೂಡ ಮಡಗಾಸ್ಕರ್ ಪದ್ಧತಿ ಆದ್ರಿಂದ ಅದು ಡೈರೆಕ್ಟ್ ಬೀಜ ಅನ್ನೋದು ಬೇಕಾದ ಕಡೆಯಲ್ಲೇ ಅದು ಬೇರ್ ಬಿಟ್ಕೊಂಡು ಹೋಗ್ಬಿಡ್ತದೆ ಅದು.
ಹ್ಞೂ, ಹೌದು
ಸೊ ಪ್ರಾರಂಭದಲ್ಲಿ ಅದಕ್ಕೆ ಸಿಗ್ತಲ್ಲ, ನಾವು ನಟಿ ಮಾಡಿದ್ರೆ ನೆಕ್ಸ್ಟ್ ಅದಕ್ಕೆ ಮತ್ತೊಂದು 15 ಡೇಸ್ ಗ್ಯಾಪ್ ಬೇಕಾಗ್ತದೆ.
ಹೌದು. ಹಾಂ,
ಸೊ ಅದೆಲ್ಲ ಪ್ರಾಬ್ಲಮ್ ಇದರಲ್ಲಿ ಇರಲಿಲ್ಲ, ಡೈರೆಕ್ಟ್ ಬೀಜ ಮಾಡಿದ್ದಲ್ವಾ, ಖರ್ಚು ಕಡಿಮೆ ಆಯಿತು.
ನಿಮ್ಗೆ ಖರ್ಚು ಕಡಿಮೆ ಆಯಿತು. ಹೋ, ಹಾಗಾದರೆ ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಬೇಸಾಯ ಮಾಡಿದ್ರಿ.
ಒಳ್ಳೆ ಬೇಸಾಯ ಬಂತು.
ನಾರಾಯಣ ಅವ್ರೆ, ಈಗ ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲಿ ಒಂದು ದುರಂತ ಏನಂದರೆ ಜನ ಬೇಸಾಯ ಮಾಡೋದು ನಿಲ್ಲಿಸ್ತಾ ಇದ್ದಾರೆ. ಮುಖ್ಯವಾಗಿ ಭತ್ತದ ಕೃಷಿಯನ್ನು ಮಾಡೋದು ನಿಲ್ಲಿಸ್ತಾ ಇದ್ದಾರೆ. ಇದ್ದ ಗದ್ದೆಗಳನ್ನು ಹಡಿಲು ಬೀಳ್ತಾ ಇದ್ದಾರೆ. ಒಂದು, ಬೇಸಾಯ ಮಾಡಲಿಕ್ಕೆ ಮನೆಯಲ್ಲಿ ಜನರಿಲ್ಲ. ಎರಡನೇ ಪ್ರಮುಖವಾದ ಕಾರಣ, ಜನರಿಗೆ ಯಾಕೋ ಅದ್ಯಾಕೋ ಭತ್ತದ ಕೃಷಿ ಬಗ್ಗೆ ನಿರಾಸಕ್ತಿ. ಇಂಥ ಕಾಲಘಟ್ಟದಲ್ಲಿ ನೀವು ಹಳ್ಳಿಯಲ್ಲೇ ಉಳ್ಕೊಂಡು ಗದ್ದೆ ಎಲ್ಲದ ಗದ್ದೆಯಲ್ಲಿ, ಅಂದರೆ ಬರೀ ಬಿಳಿ ಮರಳಿನ ಹೊಯಿಗೆ ಗುಡ್ಡ ಲೆವೆಲ್ ಮಾಡಿ ಅಲ್ಲಿ ಹೊಸದಾಗಿ ಗದ್ದೆ ಮಾಡಿ ಈ ವರ್ಷ ಭತ್ತದ ಕೃಷಿ ಮಾಡಿ ಯಶಸ್ವಿಯಾಗಿದ್ದೀರಿ. ಆ ಬಗ್ಗೆ ನಿಮಗೆ ನನ್ನ ಅಭಿನಂದನೆಗಳು.
ಧನ್ಯವಾದ.
ಹಾಗೆ ಈ ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ Chandrashekara Navada ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.